Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಜಸ್ಟ್ ಈಗ ತಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನಪ್ಪ ಇದು ಅಂತಂದರೆ ಅಂಗಡಿಗೆ ಹೋಗಿ ಬಂದೆ. ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಬೇಕಿತ್ತು, ಹಾಗಾಗಿ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹಿಟ್ಟು ಕಲಸಿ ಇಟ್ಟಿದ್ದೀನಿ, ಮತ್ತು ಪಲ್ಯಕ್ಕೆ ಏನಾದ್ರು ಬೇಕಲ್ಲ, ಹಾಗಾಗಿ ಅಂಗಡಿಗೆ ಹೋಗಿ ಬಂದೆ. ಕಾಳು ತೊಗೊಂಬಂದಿದ್ದೀನಿ, ಹುರುಳಿಕಾಳು, ಹುರುಳಿಕಾಳು ಅಂತೀವಿ ನಮ್ಮ ಕಡೆ, ಅದನ್ನು ತಂದಿದ್ದೀನಿ, ನೆನೆಸಿರೋ ಅಂಥದ್ದು. ಅಂಗಡೀಲಿ ಇವಾಗೆಲ್ಲ ನೆನೆಸಿ ಮೊಳಕೆ ಕಟ್ಟಿ ಮಾರ್ತಾರೆ, ಅಲ್ಲೇ ಈಗ ತೊಗೊಂಬಂದಿದ್ದೀನಿ. ಈಗ ಅದನ್ನು ಪಲ್ಯ ಮಾಡಿ ಚಪಾತಿ ಮಾಡಬೇಕು. ಮನೆಯಲ್ಲಿ ಯಾರೂ ಇಲ್ಲ, ಬ್ರಹ್ಮರ ಸ್ಕೂಲಿಗೆ ಹೋಗಿದ್ದಾಳೆ. ಅಜಯ್ ಇವತ್ತು ಸ್ಕೂಲ್ ಬಂಕ್ ಮಾಡಿ ಸ್ಕೂಲ್ ಚಕ್ಕರ್ ಹಾಕಿ ಊರಿಗೆ ಹೋಗಿದ್ದಾನೆ, ಅಮ್ಮನ ಜೊತೆ ಹೊರಗಡೆ ಊರಿಗೆ ಹೋಗಿದ್ದಾನೆ. ಹಾಗಾಗಿ ಇವತ್ತು ಬ್ರಹ್ಮರ ಒಬ್ಬಳೇ ಹೋಗಿರೋದ್ರಿಂದ ಬೇಗನೆ ಎಲ್ಲ ಕೆಲಸ ಮಾಡಿಕೊಂಡು ಮಧ್ಯಾಹ್ನ ಅವಳನ್ನ ಬೇಗ ಸ್ಕೂಲಿಂದ ಕರ್ಕೊಂಬರ್ಬೇಕು. ಆಗಲೇ ಡಿಮೈಂಡ್ ಮಾಡಿ ಹೇಳಿದಾಳೆ, ಇವತ್ತು ಅಣ್ಣ ಬರ್ತಾ ಇಲ್ಲ ಸ್ಕೂಲಿಗೆ, ನೀನು ಬೇಗ ಬಂದು ನಾನು ಕರ್ಕೊಂಬರ್ಬೇಕು ನೋಡು ಅಂತ ಹೇಳಿ ಹೇಳಿದಾಳೆ. ಅದಕ್ಕೆ ಮತ್ತೆ ಅವಳನ್ನ ಬೇಗ ಹೋಗಿ ಸ್ಕೂಲಿಂದ ಕರ್ಕೊಂಬರ್ಬೇಕು. ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಫಾಸ್ಟಾಗಿ ಅವಳನ್ನ ಹೋಗಿ ಕರ್ಕೊಂಬರ್ತೀನಿ. ಈಗ ಚಪಾತಿ ಹಿಟ್ಟು ಹೇಗಿದ್ರು ಕಲಸಿದ್ದೀನಿ, ಪಲ್ಯಕ್ಕೊಂದು ಜೋಡಿಸ್ಕೊಬೇಕು. ಪಲ್ಯ ಜೋಡಿಸ್ಕೊಂಡು ಅಂದರೆ ಪಲ್ಯಕ್ಕೆ ಬೇಕಾಗಿರೋ ಟೊಮೆಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಪಲ್ಯ ಮಾಡಿಟ್ಟು ಚಪಾತಿ ಮಾಡ್ತೀನಿ. ಹಿಡ್ಕೊಳಕ್ಕೆ ಕೈಯೆಲ್ಲ ನೋಯ್ತಾ ಇದೆ ನನಗೆ. ತುಂಬ ದಿನ ಆಗೋಯ್ತು ಗ್ಯಾಪ್ ಕೊಟ್ಬಿಟ್ಟು. ಈ ಥರ ಫ್ರಂಟಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ವೀಡಿಯೋನೇ ಮಾಡಿಲ್ಲ, ಇವಾಗ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಏನು ಮಾತಾಡ್ಬೇಕನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗೆ ಇವಾಗ ಮತ್ತೆ ನಮ್ಮೂರಲ್ಲಿ ಜಾತ್ರೆ ಬೇರೆ ಸ್ಟಾರ್ಟ್ ಆಯಿತು, ಆನೆಕೊಂಡ ಜಾತ್ರೆ. ಯಾವಾಗಂದರೆ ನೆಕ್ಸ್ಟ್ ವಾರ, ಇವತ್ತು ಸೋಮವಾರ ಅಲ್ಲ, ಇವತ್ತಿಗೆ 8 ದಿನಕ್ಕೆ ಜಾತ್ರೆ ಇರೋದು. ಆ ಜಾತ್ರೆಗೋಸ್ಕರ ವೇಟ್ ಮಾಡ್ತಾ ಇದ್ದಾಳೆ ಬ್ರಹ್ಮರ ಎಲ್ಲರೂ ಕೂಡ. ಯಾಕಂದರೆ ಸ್ಕೂಲ್ ಕೂಡ ಅವತ್ತೇ ರಜೆ, ಯಾಕಂದರೆ ಸ್ಕೂಲ್ ಪಕ್ಕದಲ್ಲೇ ಜಾತ್ರೆ ನಡೀತಾ ಇರೋದ್ರಿಂದ ಅವತ್ತು ಸ್ಕೂಲ್ ರಜಾ ಇರುತ್ತೆ, ಜಾತ್ರೆಲೆಲ್ಲ ಓಡಾಡ್ಬೋದು. ಅಜಯ್ ಇಲ್ಲದೆ ಇರೋದಕ್ಕೆ ಏನೋ ಒಂಥರ ಬಿಕೋ ಅನ್ಸುತ್ತೆ. ಅಂದರೆ ಸ್ಕೂಲಿಗೆ ಹೋಗ್ತಿದ್ದ ಈ ಟೈಮಲ್ಲಿ, ಸ್ಕೂಲಿಗೆ ಹೋಗಿದ್ದಾನೆ ಬಿಡು ಅಂತ ಅನ್ನಿಸ್ತಾ ಇತ್ತು. ಆದರೆ ಇವತ್ತು ಬೆಳಗ್ಗೆನೇ ಅವನು ಟಿಫನ್ ಏನು ಮಾಡಲಿಲ್ದಂಗೆ ಅಮ್ಮನ ಜೊತೆ ಊರಿಗೆ ಹೋದ. ಹಾಗಾಗಿ ಸ್ವಲ್ಪ ಅವನಿಲ್ಲ ಅಂದರೆ ಏನೋ ಒಂಥರ ಬಿಕೋ ಅನಿಸುತ್ತೆ ಮನೆ. ನಾನು, ನಮ್ಮ ಮನೆಯವರು, ಹಾಗೆ ನನ್ನ ಮಗಳು, ಮೂರೇ ಜನ ಇವತ್ತಿರೋದು. ಬನ್ನಿ ಇವತ್ತು ಏನೇನೆಲ್ಲ ಮಾಡ್ತೀವಿ ಮೂರೇ ಜನ ಇದ್ಕೊಂಡು ಎಲ್ಲ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ? ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಈಗ ಚಪಾತಿ ಹಿಟ್ಟು ಕಲಸಿದ್ನಲ್ಲ, ಅದನ್ನು ಚಪಾತಿ ಮಾಡೋಣ ಅಂತ ಹೇಳ್ಬಿಟ್ಟು ಹಾಲಲ್ಲೇ ಕುತ್ಕೊಂಡಿದ್ದೀನಿ ಮಾಡೋದಕ್ಕೆ, TV ಹಚ್ಕೊಂಡು. ಭ್ರಮರ ಸ್ಕೂಲಿಗೆ ಹೋಗಿದ್ದಾಳೆ. ಮತ್ತು ಮಧ್ಯಾಹ್ನಕ್ಕೆ ಇವಾಗ ಬೇಗ ಬೇಗ ಚಪಾತಿನ ಮಾಡಿಬಿಟ್ರೆ ನಮ್ಮ ಮನೆಯವರು ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಸಂಜೆ ಭ್ರಮರಂಗೂ ಕೂಡ ಚಪಾತಿ ತಿಂತಾಳೆ. ಅಂದರೆ ಅವಳಿಗೆ ರೈಸ್ ಐಟಮ್ಗಿಂತ ಚಪಾತಿ ಈ ಥರದ್ದು ಅವಳು ಇಷ್ಟಪಡ್ತಾಳೆ. ಹಾಗಾಗಿ ಚಪಾತಿನ ಮಾಡ್ತಾಯಿದ್ದೀನಿ. ಅಜಯ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಹಾಗಾಗಿ ಅವನು ಇಲ್ಲದೇ ಇರೋ ಟೈಮಲ್ಲಿ ನೋಡಿಕೊಂಡು ಜಾಸ್ತಿ ಚಪಾತಿನ ಮಾಡ್ತೀನಿ. ಅವ್ನು ಚಪಾತಿ ಮಾಡಿದ್ರೂ ಅಷ್ಟೊಂದು ಇಷ್ಟಪಟ್ಕೊಂಡು ತಿನ್ನಲ್ಲ. ನಾವು ಸ್ವಲ್ಪ ಗದರಿಸಿ ತಿನ್ನು ಅಂತ ಹೇಳಿದಾಗ ಮಾತ್ರ ತಿಂತಾನೆ, ಇಲ್ಲಾಂದರೆ ಇಲ್ಲ. ಇವಾಗ ಚಪಾತಿ ಹಿಟ್ಟನ್ನು ತುಂಬ ಹೊತ್ತಾಗಿತ್ತು ನಾನು ಕಲಸಿಟ್ಬಿಟ್ಟು, ಅದು ಫುಲ್ ಮೆತ್ತಗಾಗ್ಬಿಟ್ಟಿದೆ. ಈ ಥರ ಚಪಾತಿ ಹಿಟ್ಟು ಫುಲ್ ಸ್ಮೂತಾಗಿತ್ತು ಅಂದರೆ ನಾಳೆವರೆಗೂ ಕೂಡ ನಾವು ಚಪಾತಿ ಮಾಡಿಕ್ಕಿರೋದು ಹಾಗೆ ಇರುತ್ತೆ. ತುಂಬ ನಾವು ಗಟ್ಟಿಯಾಗಿ ಕಲಿಸ್ಕೊಂಡ್ಬಿಟ್ರೆ ಲಟ್ಸೋದಕ್ಕೂ ಕೂಡ ಪ್ರಾಬ್ಲಮ್ ಆಗುತ್ತೆ. ಮತ್ತು ನೀವು ಇವಾಗ ಬೆಳಗ್ಗೆ ಮಾಡಿರೋಂಥದ್ದು ಸಂಜೆ ತಿನ್ನೋದಕ್ಕೆ ಹೋದರೆ ತುಂಬ ಹಾರ್ಡ್ ಅಂತ ಅನಿಸುತ್ತೆ. ಹಿಟ್ಟನ್ನು ಆದಷ್ಟು ನೆನೆಯೋದಕ್ಕೆ ಬಿಟ್ಬಿಟ್ರೆ ಚಪಾತಿ ಹಿಟ್ಟನ್ನು ಕಲಸಿ ಚೆನ್ನಾಗಿ ನೆಂದ್ಕೊಂಡಿರುತ್ತಲ್ಲ, ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಚೆನ್ನಾಗಿರುತ್ತೆ. ಮತ್ತು ಮಕ್ಳಿಗೆ ಲಂಚ್ ಬಾಕ್ಸಿಗೂ ಕೂಡ ನಾವು ಕೊಡ್ಬೋದು, ಅವರು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ತುಂಬ ಗಟ್ಟಿಯಾಗಿತ್ತಂದರೆ ಯಾರು ಕೂಡ ತಿನ್ನೋದಕ್ಕೆ ಅಷ್ಟೊಂದು ಇಷ್ಟಪಡಲ್ಲ. ತುಂಬ ಸಾಫ್ಟಾಗಿ ಚೆನ್ನಾಗಿತ್ತಂದರೆ ಇಷ್ಟಪಡ್ತಾರೆ. ಇದರಲ್ಲಿ ಲೇಯರ್ ಚಪಾತಿನೂ ಮಾಡ್ಬೋದು. ಲೇಯರ್ ಚಪಾತಿನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ಮೆತ್ತಗಿರುತ್ತೆ ಲೇಯರ್ ಚಪಾತಿ ಮಾಡಿದರೆ. ಆದರೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ತೀವಲ್ವ, ಅದು ಜಾಸ್ತಿ ಎಣ್ಣೆ ಅಂಶ ಅಂತ ಅನಿಸ್ಬಿಡುತ್ತೆ. ಹಾಗಾಗಿ ಅದು ಯಾವಾಗಲೋ ಒಂದು ಸಲ ಆ ಥರ ಮಾಡ್ತೀನಿ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ನಾರ್ಮಲಾಗೇ ಚಪಾತಿ ಹಿಟ್ಟನ್ನ ಕಲಿಸ್ಬಿಟ್ಟು ಈ ಥರ ಲಟ್ಟಿಸ್ಬಿಟ್ಟು ಹಾಗೆ ಬೇಯಿಸೋದು. ಬೇಯಿಸ್ಬೇಕಾದ್ರೆ ಆದರೂ ಅಷ್ಟೇ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಬೇಯಿಸ್ತೀನಿ, ತುಂಬ ಆಯಿಲ್ ಹಾಕಿ ಬೇಯಿಸೋದಕ್ಕೆ ಹೋಗೋದಿಲ್ಲ. ಮತ್ತು ನನಗೇನೆಂದರೆ ಬಿಸಿ ಚಪಾತಿಗೆ ತುಪ್ಪ ಹಚ್ಕೊಂಡು ತಿನ್ನೋದು ತುಂಬ ಇಷ್ಟ. ಹೆಂಗಂದರೆ ಇವಾಗ ಹಂಚಿನ ಮೇಲೆ ಇರುತ್ತಲ್ವ, ಇವಾಗ ಚಪಾತಿ ಬೇಯಿಸ್ತಿರ್ತೀವಲ್ವ, ಅದನ್ನು ಹಾಗೆ ಪ್ಲೇಟಲ್ಲಿ ಹಾಕ್ಕೊಂಡು ಅದಕ್ಕೆ ತುಪ್ಪ ಸವರ್ಕೊಂಡು ಅದನ್ನು ರೋಲ್ ಮಾಡ್ಕೊಂಡು ತಿಂದರೆ ಎಷ್ಟು ಇಷ್ಟ ಆಗುತ್ತೆ ಅಂದರೆ ನನಗೆ ಯಾವುದೇ ಪಲ್ಯ ಬೇಡ ಏನು ಬೇಡ, ಅದೊಂದಿದ್ದರೆ ಸಾಕು ಅನ್ನೋ ಥರ ಆಗುತ್ತೆ. ಮತ್ತು ಯಾವಾಗಲೂ ಅಷ್ಟೇ, ನಾನು ಏನಾದರೂ ಚಪಾತಿ ಮಾಡ್ತಾಯಿದ್ದೀನಿ ಅಂದರೆ ಆ ಥರ ತಿಂದ್ಬಿಡ್ತೀನಿ. ಪಲ್ಯದ ಜೊತೆ ತಿನ್ನೋದು ಕಡಿಮೆನೇ ನಾನು. ಬಿಸಿ ಬಿಸಿ ಚಪಾತಿಗೆ ತುಪ್ಪ ಹಚ್ಕೊಂಡು ತಿನ್ನೋದ್ರ ಮಜಾನೇ ಬೇರೆ. ಹಾಗೆ ಇನ್ನೊಂದೇನೆಂದರೆ ಸ್ವಲ್ಪ ಸಕ್ಕರೆನ ಉದುರಿಸ್ಕೊಂಡು ತಿಂದರೆ ಮಾತ್ರ ಸಖತ್ತಾಗಿರುತ್ತೆ. ಅದು ಏನೋ ಒಂಥರ ನಾವು ಚಿಕ್ಕವರಿದ್ದಾಗಿಂದನೂ ಕೂಡ ಅದು ರೂಢಿಯಾಗಿಬಿಟ್ಟಿದೆ ನನಗೆ. ಅಮ್ಮನೂ ಅಷ್ಟೇ, ಏನಾದರೂ ಚಪಾತಿ ಮಾಡ್ಬೇಕಾದ್ರೆ ಸ್ವಲ್ಪ ತುಪ್ಪನಾದರೂ ಇಲ್ಲ ಸಕ್ಕರೆನಾದರೂ ಉದುರಿಸ್ಬಿಟ್ಟು ಅದನ್ನು ರೋಲ್ ಮಾಡಿ ಕೊಡ್ತಾಯಿದ್ರು. ಇವಾಗ ಏನೇನೋ ರೋಲ್ಸ್ ಬರುತ್ತೆ ಚಪಾತಿಗೇ, ಒಂದು ಸ್ವಲ್ಪ ಏನಾದರೂ ತರಕಾರಿ ಎಲ್ಲ ಪಲ್ಯ ಥರ ಮಾಡಿಬಿಟ್ಟು ಹಾಕಿ ಅದನ್ನು ರೋಲ್ ಅಂತ ಹೇಳಿಬಿಟ್ಟು ಮಾರ್ತಾರೆ. ಅದನ್ನೇ ನಾವು ಮನೆಯಲ್ಲೇ ಮಾಡಿದರೆ ಅದನ್ನು ಯಾರೂ ಕೂಡ ಮುಟ್ಟಲ್ಲ. ಆದರೆ ಈ ಥರ ಸಕ್ಕರೆ ಹಾಕಿ ರೋಲ್ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಕೊಂಡು ತಿಂತಾರೆ. ಮತ್ತು ತುಪ್ಪ ಹಾಕಿ ರೋಲ್ ಮಾಡಿಕೊಡ್ಬೋದು, ಇಲ್ಲಾಂದರೆ ಬೆಲ್ಲ ತುಪ್ಪ ಹಾಕ್ಬಿಟ್ಟು ರೋಲ್ ಮಾಡಿಕೊಡ್ಬೋದು, ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಬೋನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಚಪಾತಿಗೆ ಸ್ವಲ್ಪ ಬೆಲ್ಲ ಜಜ್ಜಿ ಹಾಕ್ಬಿಟ್ಟು ಬಿಸಿ ತುಪ್ಪ ಹಾಕ್ಬಿಟ್ಟು ನೀವು ರೋಲ್ ಮಾಡಿಕೊಟ್ರೆ ಅದನ್ನೇನಾದ್ರು ಮಕ್ಕಳು ತಿಂದರೆ ಅಂದರೆ ಅವ್ರಿಗೆ ಸ್ವಲ್ಪ ಬೋನ್ಸು ಎಲ್ಲ ಕೂಡ ಸ್ಟ್ರಾಂಗ್ ಆಗುತ್ತೆ. ಆ ಥರನೂ ಕೂಡ ನೀವು ಟ್ರೈ ಮಾಡಿ. ಅಕಸ್ಮಾತ್ ಚಪಾತಿ ತಿನ್ನದೇ ಇರೋರು, ನನ್ನ ಮಕ್ಕನಿಗೆ ಏನಂದರೆ ಚಪಾತಿನ ಈ ಥರ ಬೆಲ್ಲ ತುಪ್ಪ ಹಾಕ್ಕೊಟ್ರೆ ತಿನ್ನೋದಕ್ಕೆ ಇಷ್ಟಪಡ್ತಾನೆ. ನಾರ್ಮಲಾಗಿ ಪಲ್ಯ ಹಾಕ್ಕೊಟ್ರೆ ಅವ್ನು ಇಷ್ಟಪಡಲ್ಲ. ಹಾಗಾಗಿ ಅವನು ಇದ್ದಾಗ ಅಂದರೆ ಇವಾಗ ಮನೇಲಿದ್ದಾನೆ ಅಂದಾಗ ಬಿಸಿ ಬಿಸಿ ಚಪಾತಿಗೆ ಸ್ವಲ್ಪ ಬೆಲ್ಲನ ಕುಟ್ಟಾಕ್ಬಿಟ್ಟು ಒಂದು ಸ್ವಲ್ಪ ಮೇಲ್ಗಡೆ ತುಪ್ಪ ಹಾಕಿ ಕೊಡ್ತೀನಿ, ಅದನ್ನು ತಿಂತಾನೆ. ಮತ್ತು ಚಪಾತಿ ಪಲ್ಯ ಹಾಕ್ಕೊಟ್ಬಿಟ್ರೆ ಅದನ್ನು ಬೇಡ ಅಂತ ಹೇಳ್ಬಿಟ್ಟು ಒಂದು ಚಪಾತಿ ತಿನ್ನೋಷ್ಟರಲ್ಲಿ ಪ್ರಳಯನೇ ಮಾಡಿಬಿಡ್ತಾನೆ. ಹಾಗಾಗಿ ನಾನು ಅವನಿಗೆ ಅಂದರೆ ಅವನು ಇದ್ದಾಗಲೇ ಮಾತ್ರ ಆ ಥರ ಟ್ರೈ ಮಾಡ್ತೀನಿ. ಅವ್ನು ಇಲ್ಲದೇ ಇದ್ದಾಗ ಪಲ್ಯದ ಜೊತೆ ಅಕಸ್ಮಾತು ಹಾಕ್ಕೊಟ್ರೆ ಅವ್ನು ತಿಂದರೆ ಓಕೆ, ತಿನ್ನದೇ ಇದ್ದರೆ ಬೇಡ ಅನ್ನೋ ಥರ ಸುಮ್ಮನಾಗ್ಬಿಡ್ತೀನಿ. ತುಂಬ ಫೋರ್ಸ್ ಮಾಡೋದಕ್ಕೆ ಹೋದರೆ ಅಳ್ತಾನೆ ಅವನು. ಹಾಗಾಗಿ ಇವಾಗ ಚಪಾತಿ ಮಾಡ್ತಾಯಿದ್ದೀನಿ. ಮನೇಲಿ ಯಾರೂ ಇಲ್ಲ, ಸ್ವಲ್ಪ ಹಂಗೆ ಬೋರ್ ಆಗ್ತಾಯಿದೆ ಮನೆ ತುಂಬ. ನನ್ನ ಮಗಳು ಓಡಾಡ್ಕೊಂಡಿರ್ತಾಯಿದ್ಲು, ನನ್ನ ಮಗ ಓಡಾಡಿಕೊಂಡು ಮಾತಾಡ್ಕೊಂಡಿರ್ತಾಯಿದ್ದ, ಮತ್ತು ಅಮ್ಮನೂ ಕೂಡ ಇರ್ತಾಯಿದ್ರು. ಇವಾಗ ಒಂದೇ ಸಲ ಅವಳು ಸ್ಕೂಲಿಗೆ ಹೋಗಿದ್ದಾಳೆ, ಅಮ್ಮ ಇಲ್ಲ, ಮತ್ತು ಅಜಯ್ ಕೂಡ ಇಲ್ಲ, ಊರಿಗೆ ಹೋಗ್ಬಿಟ್ಟಿದ್ದಾರೆ ಇಬ್ಬರು ಕೂಡ. ಹಾಗಾಗಿ ಸ್ವಲ್ಪ ಬೋರ್ ಅಂತ ಅನ್ನಿಸ್ತಾ ಇದೆ. ಅದಕ್ಕೆ ಟಿವಿಲಿ ಸಾಂಗ್ ಕೇಳಿಕೊಂಡು ನಾನು ಈ ಕಡೆ ಅಡುಗೆ ಮಾಡ್ತಾ ಇದ್ದೀನಿ. ಹಾಗೆ ಅಡುಗೆ ಎಲ್ಲ ಮುಗ್ದಾದ್ಮೇಲೆ ಭ್ರಮರನ್ನ ಹೋಗಿ ನಾನು ಸಂಜೆ ಕರ್ಕೊಂಬಂದೆ. ಕರ್ಕೊಂಬಂದು ಒಂದು ಸ್ವಲ್ಪ ಹೊತ್ತಿಗೆ ಮಳೆ ಮಾತ್ರ ಸಖತ್ತಾಗಿ ಸ್ಟಾರ್ಟ್ ಆಯಿತು. ಸ್ವಲ್ಪ ಮಳೆ ಎಲ್ಲ ಸ್ಟಾರ್ಟ್ ಆಗಿ ಆಮೇಲೆ ಕಡಿಮೆ ಆದಮೇಲೆ ನಾವು ಇಬ್ಬರು ಕೂಡ ಹೊರಗಡೆ ಹೋಗಿ ಬಂದ್ವಿ. ಅವಳಿಗೆ ಏನೋ ಒಂಥರ ಬೋರ್ ಅನ್ನಿಸ್ತಾ ಇದೆ. ಮನೆಗೆ ಬಂದ ತಕ್ಷಣವೇ ಅಣ್ಣನ ಜೊತೆ ಕಿತ್ತಾಡಿಕೊಂಡು ಯೂನಿಫಾರ್ಮ್ ಚೇಂಜ್ ಮಾಡಿಕೊಂಡು ಮತ್ತು ಏನಾದರೂ ತಿಂದುಬಿಟ್ಟು ಟ್ಯೂಷನ್ಗೆ ಹೋಗ್ತಾಯಿದ್ರು. ಇವತ್ತು ಅವನು ಇಲ್ಲದೆ ಇರೋದ್ರಿಂದ ಅಮ್ಮ ಯಾವಾಗ ಬರ್ತಾನೆ ಅಣ್ಣ, ಯಾವಾಗ ಬರ್ತಾನೆ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ಲು. ಇದ್ದಾಗ ಕಿತ್ತಾಡೋದು, ಇಲ್ದಿದ್ದಾಗ ಈ ಥರ ಕೇಳ್ತಾ ಇರ್ತಾರೆ. ಹಾಗೆ ಅಲ್ವಾ, ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಅವ್ರ ಮನೇಲಿ ಇಲ್ದಾಗ ಗೊತ್ತಾಗುತ್ತೆ ಅವ್ರ ಬೆಲೆ ಏನಂತ. ಹಾಗೇನೆ ಇವಳು ಕೂಡ ಅದನ್ನೇ ಮಾಡ್ತಾಯಿದ್ಲು ಇವತ್ತು. ಅಮ್ಮ ಅಣ್ಣ ಯಾವಾಗ ಬರ್ತಾನಮ್ಮ, ಕೇಳಮ್ಮ, ಫೋನ್ ಮಾಡಿ ಬರಲಿ ಅಂತ ಹೇಳಿ ಹೇಳ್ತಾಯಿದ್ಲು. ಮತ್ತು ಈಗ ಸಂಜೆ ದೀಪ ಕೂಡ ಹಚ್ಚಿದ್ದಾಯಿತು. ಸಂಜೆ ದೀಪ ಹಚ್ಬಿಟ್ಟು ಅವಳ ಜೊತೆ ಮಾತಾಡ್ಕೊಂಡು ಕೂತ್ಕೊಳ್ಳೋದಷ್ಟೇ ಇವಾಗ ಬಾಕಿ. ಹಾಗೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೊರಗಡೆ ಹೋಗಿ ಬಂದ್ವಿ ಆಗಲೇ. ಇವಾಗ ಅವಳು ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡು ಟಿವಿ ನೋಡ್ತಾ ಇದ್ದಾಳೆ. ಮತ್ತು ಇವತ್ತು ಟ್ಯೂಷನ್ಗೆ ಬೇರೆ ಹೋಗಿಲ್ಲಲ್ಲ, ಆರಾಮಾಗಿ ಟಿವಿ ನೋಡ್ಕೊಂಡು ಕುತ್ಕೊಂಡಿದ್ದಾಳೆ. ಹೋಮ್ವರ್ಕ್ ಎಲ್ಲ ಮುಗಿಸ್ಬಿಟ್ಟು ಬಂದ ತಕ್ಷಣವೇ ಸ್ವಲ್ಪ ಊಟ ಮಾಡಿಸಿ, ಆಮೇಲೆ ಅವ್ಳದ್ದು ಹೋಮ್ವರ್ಕ್ ಎಲ್ಲ ಇತ್ತಲ್ಲ ಅದೆಲ್ಲ ಸ್ಕೂಲಿಂದೆಲ್ಲ ಕಂಪ್ಲೀಟ್ ಮಾಡಿಸಿ ಸುಮ್ಮನೆ ಕೂರಿಸ್ಬಿಟ್ಟೆ. ಸುಮ್ಮನೆ ನಾನು ಸಂಜೆವರೆಗೂ ಅಂದರೆ ರಾತ್ರಿವರೆಗೂ ಕೂಡ ಫೋರ್ಸ್ ಮಾಡಿಕೊಂಡು ಹೋಮ್ವರ್ಕ್ ಮಾಡ್ಕೊ ಹೋಮ್ವರ್ಕ್ ಮಾಡ್ಕೊ ಅಂತಂದರೆ ಅವಳು ಕೇಳಲ್ಲ. ಮತ್ತು ಅವ್ರ ಅಣ್ಣ ಇಲ್ಲದೆ ಇರೋದ್ರಿಂದ ಅವಳು ಸ್ವಲ್ಪ ಡಲ್ ಆಗ್ತಾಯಿದ್ಲು. ಹಾಗಾಗಿ ಅವಳನ್ನ ಸ್ವಲ್ಪ ಮೈಂಡ್ ಡೈವರ್ಟ್ ಮಾಡೋದಕ್ಕೆ ಟಿವಿ ಹಚ್ಬಿಟ್ಟು ಸುಮ್ಮನೆ ಕೂರಿಸ್ಬಿಟ್ಟಿದ್ದೀನಿ, ಅವಳಿಗೇನೂ ಹೇಳೋದಕ್ಕೆ ಹೋಗಿಲ್ಲ. ಮತ್ತು ನಾನು ಅವಳಿಗೆ ಏನಾದರೂ ಸ್ವಲ್ಪ ಕಿರಿಕಿರಿ ಮಾಡಿಕೊಂಡು, ಇಲ್ಲ ಹೋಮ್ವರ್ಕ್ ಮಾಡ್ಕೋ, ಟ್ಯೂಷನ್ಗೆ ಹೋಗು ಅಂತ ಅಂದರೆ ಅವಳು ಇನ್ನೂ ಸ್ವಲ್ಪ ಡಲ್ ಆಗಿಬಿಡ್ತಾಳೆ ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾಗ್ಬಿಟ್ಟೆ. ಸರಿ, ಅವ್ನು ಬಂದಮೇಲೆ ಇಬ್ಬರೂ ಜೊತೆಗೆ ಟ್ಯೂಷನ್ ಕಳ್ಸೋಣ, ಇವಾಗ ಬೇಡ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಯಾಕಂದರೆ ಅವಳಿಗೆ ಇದೇ ಫಸ್ಟ್ ಟೈಮ್ ಅವನನ್ನು ಬಿಟ್ಟು ಅವಳೊಬ್ಬಳೇ ಮನೇಲಿರೋದು. ಹಾಗಾಗಿ ಅಂದರೆ ಇವಾಗ ಡೈಲಿ ಮೊದಲಿಗೆಲ್ಲ ಅಂದರೆ ಸ್ಕೂಲಿಗೆ ಹೋಗೋದು ಬರೋದು ಮಾಡ್ತಾಯಿದ್ನಲ್ಲ, ಸಂಜೆ ಅನ್ನೋಷ್ಟ್ರಲ್ಲಿ ಜೊತೆಗಿರ್ತಾಯಿದ್ದ. ಬಟ್ ಇವತ್ತೇನಂದರೆ ಬೆಳಗ್ಗೆ ಹೋಗಿದ್ದಾನೆ ಅವನು. 3 ಡೇಸ್ ಆಯಿತು ಅವನು ಊರಿಗೆ ಹೋಗ್ಬಿಟ್ಟು. ಇದು ವಾಯ್ಸ್ ಓವರ್ ಕೊಡ್ತಾ ಇರೋದು 3 ಡೇಸ್ ಆದಮೇಲೆ ನಾನು ಕೊಡ್ತಾಯಿದ್ದೀನಿ. 3 ಡೇಸ್ ಆಯಿತು. ಅವ್ನು ಫುಲ್ ಒಂದು ರೀತಿ ಅವಳು ಅವ್ರ ಅಣ್ಣನ್ನೇ ನೆನೆಸ್ಕೊತಿದ್ದಾಳೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂದ್ಬಿಟ್ಟು. ಮತ್ತು ಫೋನಲ್ಲೆಲ್ಲ ಮಾತಾಡ್ತಾನೆ ಇದ್ದಾಳೆ, ಬಾರೋ ಅಣ್ಣ ಅಂತ ಹೇಳಿ. ಅವ್ನು ಸರಿ ಆಯಿತು ಬರ್ತೀನಿ ಅಂತಲೂ ಕೂಡ ಹೇಳ್ದ. ಇಬ್ಬರೂ ಕೂಡ ಅಂದರೆ ಒಬ್ರಿಗೊಬ್ಬರು ಬಿಟ್ಟಿರಲ್ಲ. ಇವತ್ತು ಇದೇ ಫಸ್ಟ್ ಅವರು ಒಂದು 3 ದಿನ ಇಬ್ಬರು ಮಾತಾಡಿಸ್ದೆ ಸ್ವಲ್ಪ ದೂರ ಇರೋದು ಹಾಗೆಲ್ಲ. ಸ್ಕೂಲಿಗೆ ಹೋಗ್ಬೇಕಾರೆಲ್ಲ ಕೇಳ್ತಾನೆ ಇರ್ತಾ ಇದ್ಲು, ಯಾವಾಗ ಬರ್ತಾನೆ ಅಣ್ಣ, ನಾನು ಸ್ಕೂಲಿಗೆ ಹೋಗಿ ಬರೋಷ್ಟ್ರಲ್ಲಿ ಬರ್ತಾನ ಮನೆಗೆ ಅಂತ ಎಲ್ಲ ಕೇಳ್ತಾ ಇದ್ಲು. ಹ್ಞೂನಮ್ಮ ಬರ್ತಾನೆ, ನೀನು ಸ್ಕೂಲಿಗೆ ಹೋಗಿ ಬರೋಷ್ಟ್ರಲ್ಲಿ ಬಂದಿರ್ತಾನೆ ಅಂತ ಹೇಳಿ ನಾನು ಕೂಡ ಡೈಲಿ ಹೇಳಿ ಹೇಳಿ ಕಲಿಸ್ತಾ ಇದ್ದೆ. ಅವಳು ಕೂಡ ಆಯಿತು ಇವತ್ತು ಬರ್ತಾನಲ್ವ ಅಣ್ಣ, ಅಣ್ಣನ ಜೊತೆ ಆಟಾಡ್ತೀನಿ ಬಂದಮೇಲೆ ಅಂತ ಹೇಳ್ಬಿಟ್ಟು ಅವಳು ಕೂಡ ಹೋಗ್ತಾಯಿದ್ಲು. ಆ ಥರ ಅಂದರೆ ಅವಳಿಗೆ ಇದ್ದಾಗ ತುಂಬ ಕಿತ್ತಾಡ್ತಾ ಇದ್ಲು ಅಣ್ಣನ ಜೊತೆ. ಇವಾಗ ಅವನು ಇಲ್ಲ ಅಂತ ಹೇಳ್ಬಿಟ್ಟು ಡಲ್ಲಾಗಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಏನು ಮಾಡೋದು ಹೇಳಿ. ಹಾಗೆ ಆವಾಗಲೇ ಭ್ರಮರನ್ನು ಹೊರಗಡೆ ಕರ್ಕೊಂಡೋಗಿದ್ದೆ. ಅವಳಿಗೆ ನೇಲ್ ಪಾಲಿಷ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಇವತ್ತು ಹೋಗ್ಬಿಟ್ಟು ನೇಲ್ ಪಾಲಿಷ್ ತೊಗೊಂಬಂದ್ವಿ. ಅವಳಿಗೊಂದು ನನಗೊಂದು ಅಂತ ಹೇಳಿ ತುಂಬ ದಿನ ಆದಮೇಲೆ ಹೋಗಿದ್ದು. ಏನಕ್ಕೋ ಈ ಮಧ್ಯೆ ನನಗೆ ಏನೂ ಹಚ್ಕೋಬೇಕು ಅಥವಾ ರೆಡಿ ಆಗಬೇಕು ಅನ್ನೋ ಇಂಟ್ರೆಸ್ಟೇ ಇಲ್ದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಇವಾಗ ಮತ್ತೆ ಆ ಥರ ಇದ್ದರೆ ನಮಗೆ ಒಂಥರ ಅನಿಸುತ್ತಲ್ವ, ಮನೇಲಿ ಇದ್ದೀವಂತ ಅಂದ ತಕ್ಷಣವೇ ಹೆಂಗೆ ಬೇಕು ಹಂಗಿದ್ರೆ ನಮಗೂ ಅಷ್ಟೊಂದು ನಮಗೆ ನಾವೇ ಒಪ್ಪಿಗೆ ಆಗಲ್ಲ. ಹಾಗಾಗಿ ಬೇಡ, ನಾನು ಮೊದಲು ಹೇಗಿದ್ನೋ ಒಂದು ಸ್ವಲ್ಪ ತುಂಬ ರೆಡಿ ಆಗದೆ ಇದ್ರೂ ನಾರ್ಮಲ್ಲಾಗಾದರೂ ಸ್ವಲ್ಪನಾದರೂ ಚೆನ್ನಾಗಿ ರೆಡಿ ಆದರೆ ಆಯಿತು ಅಂದ್ಬಿಟ್ಟು ಹೋಗಿ ಇಬ್ಬರು ನೇಲ್ ಪಾಲಿಷು ಮತ್ತು ನಮ್ಗೆ ಏನು ಬೇಕು ಅದನ್ನು ಐಟಮ್ಸ್ನೆಲ್ಲ ತೊಗೊಂಬಂದ್ವಿ. ಇವಾಗ ಅವಳು ನೇಲ್ ಪಾಲಿಷ್ ತೊಗೊಂಬಂದಿದ್ನಲ್ಲ, ಅದನ್ನು ಹಚ್ಚೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ ಅವಳಿಗೆ ಯಾವ ಕಲರ್ ಹಚ್ಚೋಣ ಅಂತ ಹೇಳಿ. ಆಮೇಲೆ ಅವಳೇ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದಿದ್ಲು. ಯಾವ ಥರ ಅಂದರೆ ಅದು ಒಂಥರ ವೈಟ್ ಕಲರಲ್ಲಿ ತೊಗೊಂಡಿದ್ಲು. ನಾನು ಪಿಂಕ್ ಕಲರ್ ತೊಗೊಂಡೆ. ಪಿಂಕ್ ನನ್ನ ಆಲ್ ಟೈಮ್ ಫೇವ್ರೇಟ್ ಅನ್ಬೋದು. ಹಾಗಾಗಿ ಪಿಂಕ್ ತೊಗೊಂಡಿದ್ದೀನಿ. ಅಂದರೆ ಲೈಟ್ ಪಿಂಕ್ ಅಲ್ಲ, ಅದು ಒಂದು ರೀತಿ ಗುಲಾಬಿ ಬಣ್ಣ, ಡಾರ್ಕ್ ಗುಲಾಬಿ ಬರುತ್ತಲ್ವ ಆ ಥರದ್ದು ತೊಗೊಂಡಿದ್ದೀನಿ. ಚೆನ್ನಾಗಿದೆ ಅದನ್ನು ಕೂಡ. ಇವಾಗ ಇಬ್ಬರು ಕೂಡ ಹಚ್ಕೊಂಡು ಅವ್ರ ಪಪ್ಪ ಬರೋವರೆಗೂ ಕೂಡ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಆಮೇಲೆ ಅವ್ರ ಪಪ್ಪ ಬಂದಮೇಲೆ ಅವ್ರ ಪಪ್ಪನ ಜೊತೆ ಅವಳು ಟೈಮ್ ಸ್ಪೆಂಡ್ ಮಾಡ್ತಾಳೆ.
ಈಗ ನಾನು ಹಚ್ಕೊಳ್ತಾ ಇದ್ದೀನಿ. ನಾನು ಹಚ್ಕೊಂಡಾದ್ಮೇಲೆ ಬ್ರಹ್ಮರಂಗೆ ಹಚ್ಚೋಣ ಅಂತೇಳಿ ಅವಳನ್ನ ಫಸ್ಟ್ ಕರೆದೆ, ಬಾರಮ್ಮ ಹಚ್ಕೊಳ ಅಂತಂದರೆ, ಇಲ್ಲ ನೀನು ಹಚ್ಕೊ ಆಮೇಲೆ ನಾನು ಹಚ್ಕೋತೀನಿ ಅಂತ ಅಂದ್ಲು. ಮತ್ತು ಇನ್ನೇನು ಮಾಡೋದು, ನಾನು ಹಚ್ಕೊಂಡ್ರೆ ಆಯ್ತು ಅಂತ ಹೇಳಿ ಇವಾಗ ನಾನು ಹಚ್ಕೊಂಡೆ, ಕೈಗೆ ಹಚ್ಕೊಂಡು ಇವಾಗ ಕಾಲಿಗೆ ಹಚ್ಕೋತಾ ಇದ್ದೀನಿ. ನೇಲ್ ಪಾಲಿಷ್ನ ಕಾಲಿಗೆ ಮತ್ತು ಕೈಗೆ ಹಚ್ಕೊಂಡಾಗಲೇ ಅದ್ರ ಒಂದು ರೀತಿ ಲುಕ್ ಕೊಡುತ್ತಲ್ವ. ನನಗೆ ನಿಜವಾಗ್ಲೂ ಪ್ರತಿ ಸಲನೂ ಕೂಡ ನಾನು ಗಮನಿಸ್ತೀನಿ. ನಾರ್ಮಲಾಗಿ ನನ್ನ ಕಾಲು ಹೆಂಗಿರುತ್ತೆ ಅಂದರೆ, ನಾವು ನೇಲ್ ಪಾಲಿಷ್ ಹಚ್ಚದೇ ಇದ್ದಾಗ ಹೇಗಿರುತ್ತೋ ಅಥವಾ ನೇಲ್ ಪಾಲಿಷ್ ಹಚ್ಚಿದ ಮೇಲೆ ಹೆಂಗೆ ಕಾಣುತ್ತೆ ಅನ್ನೋದನ್ನ ನಾನು ಅಬ್ಸರ್ವ್ ಮಾಡ್ತಿರ್ತೀನಿ. ನನಗೇನೆಂದರೆ ನನಗೆ ಪಿಂಕ್ ಕಲರ್ ನನಗೆ ಕಾಲಿಗೂ ಕೈಗೂ ಕರೆಕ್ಟ್ ಸೂಟಬಲ್ ಅಂತ ಅನಿಸುತ್ತೆ. ಮತ್ತು ಹಚ್ಚಿದಾಗ ಏನೋ ಒಂದು ರೀತಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಅದು ಏನೋ ಫುಲ್ ಹ್ಯಾಪಿ ಅಂತ ಅನಿಸುತ್ತೆ ನನಗೆ. ಚಿಕ್ಕ ಪುಟ್ಟ ವಿಷಯದಲ್ಲೂ ಕೂಡ ನಾನು ದೊಡ್ಡ ದೊಡ್ಡ ವಿಷಯಕ್ಕಿಂತ ಚಿಕ್ಕ ಪುಟ್ಟ ವಿಷಯದಲ್ಲೇ ಜಾಸ್ತಿ ಹ್ಯಾಪಿಯಾಗಿ ಫೀಲ್ ಆಗ್ತೀನಿ. ಅದನ್ನು ನಮ್ಮ ಮನೆಯವರೆಲ್ಲರೂ ಕೂಡ ಹಾಗೆ ಹೇಳ್ತಾರೆ, ಸಣ್ಣ ಸಣ್ಣ ವಿಷಯಕ್ಕೂ ಕೂಡ ಎಷ್ಟೊಂದು ಹ್ಯಾಪಿಯಾಗಿರ್ತೀಯಲ್ಲ ನೀನು ಅಂತ ಹೇಳ್ತಾರೆ. ಅದು ಒಂದು ರೀತಿ ನನಗೆ ಏನೋ ಗೊತ್ತಿಲ್ಲ, ಮೊದಲಿಂದನೂ ಹಾಗೇನೆ. ಸಣ್ಣ ಪುಟ್ಟ ಒಂದು ಸ್ಟಿಕ್ಕರ್ ತೊಗೊಂಡ್ರು, ಒಂದು ಚಿಕ್ಕ ಕಿವರಿಂಗ್ ತೊಗೊಂಡ್ರು, ಇಲ್ಲ ಒಂದು ಚಿಕ್ಕದಾಗಿ ಒಂದು ನೇಲ್ ಪಾಲಿಷ್ ತೊಗೊಂಡ್ರು ಕೂಡ ಫುಲ್ ಹ್ಯಾಪಿಯಾಗಿ ಫೀಲ್ ಆಗ್ತೀನಿ ನಾನು. ಅದೇ ನಂಗೆ ದೊಡ್ಡದು ಅಂತ ಅನಿಸುತ್ತೆ. ಹಾಗಾಗಿ ಯಾವಾಗಲೂ ಅಷ್ಟೇ ನನಗೆ ಸಣ್ಣ ಪುಟ್ಟ ವಿಷಯದಲ್ಲೇ ಜಾಸ್ತಿ ಹ್ಯಾಪಿನೆಸ್ ನನಗೆ. ಹಾಗಾಗಿ ಜಾಸ್ತಿ ದೊಡ್ಡ ದೊಡ್ಡ ವಿಷಯಕ್ಕೆಲ್ಲ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಅಂಥ ವಿಷಯಗಳು ಅಂದರೆ ದೊಡ್ಡ ದೊಡ್ಡ ವಿಷಯದ ಬಗ್ಗೆ ಅಂದರೆ ಇವಾಗ ನಮ್ಮ ಕೈಗೆ ಎಟಕದೇ ಇರೋಂಥದ್ರ ಬಗ್ಗೆ ಯೋಚನೆ ಮಾಡಿ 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 ಫುಲ್ ನಾವು ಡಲ್ ಆಗೋದ್ಕಿಂತ ನಮ್ಗೆ ಏನು ಸಿಗುತ್ತೋ ಅದರಲ್ಲೇ ಹ್ಯಾಪಿಯಾಗಿರೋದು ತುಂಬ ಒಳ್ಳೆಯದಲ್ಲ. ಹಾಗಾಗಿ ನಾನು ಚಿಕ್ಕ ಚಿಕ್ಕ ವಿಷಯದಲ್ಲೂ ಕೂಡ ಹ್ಯಾಪಿಯಾಗಿರೋದಕ್ಕೆ ಟ್ರೈ ಮಾಡ್ತೀನಿ. ಇರೋಷ್ಟು ದಿವಸ ಹ್ಯಾಪಿಯಾಗಿರೋ ಇರಬೇಕಲ್ವ, ನಮ್ಮ ಜೊತೆ ಇರೋರನ್ನೂ ಕೂಡ ಹ್ಯಾಪಿಯಾಗಿ ಇಟ್ಕೋಬೇಕು, ನಾವು ಕೂಡ ಹ್ಯಾಪಿಯಾಗಿರ್ಬೇಕಂದ್ರೆ ತುಂಬ ಓವರ್ ಥಿಂಕಿಂಗ್ ಮಾಡೋದಕ್ಕೆ ಹೋಗಬಾರ್ದು, ತುಂಬ ಓವರಾಗಿ ಅದು ಇದು ಅಂತ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು. ಲೈಫಲ್ಲಿ ಏನು ಬರುತ್ತೋ ಅದನ್ನು ನಾವು ಅಕ್ಸೆಪ್ಟ್ ಮಾಡಬೇಕು. ಲೈಫಲ್ಲಿ ಏನು ಸಿಗುತ್ತೋ ಅದನ್ನು ನಾವು ತಗೋಬೇಕು. ನಮಗೆ ತೊಗೊಳಕ್ಕಾಗದೇ ಇರೋಂಥದ್ದನ್ನು, ಬೇಡದೇ ಇರೋಂಥದ್ದನ್ನ ನಾವು ಜಾಸ್ತಿ ಯೋಚನೆ ಮಾಡಿ ತೊಗೊಳೋದು ಅಥವಾ ತೊಗೋಬೇಕಂತ ಅಂದ್ಕೊಳೋದು ತುಂಬ ಪ್ರಾಬ್ಲಮ್ಮು. ಹಾಗಾಗಿ ಅದನ್ನೆಲ್ಲ ಯೋಚನೆ ಮಾಡೋದಕ್ಕೆ ಹೋಗಲ್ಲ. ಮತ್ತು ಮಳೆ ಕೂಡ ಸ್ಟಾರ್ಟ್ ಆಯಿತು. ಸಂಜೆ ಅಂತೂ ಸಖತ್ತಾಗಿ ಮಳೆ ಹೊಡೀತು. ಯಾವ ರೇಂಜಿಗಂದರೆ ಇನ್ನೇನು ಏನಾದರೂ ಮನೆ ಮೇಲೆ ಬಿದ್ದೋಗುತ್ತೇನೋ ಅನ್ನೋ ರೇಂಜಿಗೆ ಮಳೆ ಬಂತು, ಅಷ್ಟು ಜೋರಾಗಿ ಮಳೆ ಬಂತು. ಮತ್ತು ಮನೆ ಮುಂದ್ಗಡೆ ದೀಪ ಕೂಡ ಇಕ್ಕಿದೆ ಮನೆ ಬಾಗಿಲಲ್ಲಿ. ಅದೆಲ್ಲಿ ಗಾಳಿಗೆ ಹೊರಟೋಗುತ್ತೋ ಅಂತ ಹೇಳ್ಬಿಟ್ಟು ಹಲಗೆಗಳ್ನೆಲ್ಲ ಇಟ್ಟು ಆಮೇಲೆ ಛತ್ರಿ ಎಲ್ಲ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಪ್ರೊಟೆಕ್ಟ್ ಮಾಡಿದೆ. ಯಾಕಂದರೆ ಸಂಜೆ ದೀಪ ಅಲ್ವಾ, ಸ್ವಲ್ಪ ಮನಸ್ಸಿಗೆ ಒಂದು ರೀತಿ ಸೆಂಟಿಮೆಂಟ್ ಇರುತ್ತೆ. ಸಂಜೆ ಹೊತ್ತು ಸ್ವಲ್ಪ ಸ್ವಲ್ಪ ಹೊತ್ತಾದ್ರೂ ಮನೆ ಮುಂದೆ ದೀಪ ಉರಿಬೇಕನ್ನೋದು. ಹಾಗಾಗಿ ಅದರಲ್ಲಿ ಬೇರೆ ಇವಾಗ ಶ್ರಾವಣ ಮಾಸ ಆಗಿರೋದ್ರಿಂದ ಮನೆ ಮುಂದ್ಗಡೆ ದೀಪ ಇರೋದು ತುಂಬ ಒಳ್ಳೆಯದು. ಅದಕ್ಕೋಸ್ಕರ. ಮತ್ತು ಮಳೆ ನೋಡ್ತಾ ಇದ್ರಲ್ವ ಯಾವ ರೇಂಜಿಗೆ ಮಳೆ ಬರ್ತಾ ಇದೆ ಅಂದರೆ, ಕರೆಕ್ಟಾಗಿ ಸಂಜೆ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ. ಬೆಳಗಿನ ಜಾವದವರೆಗೂ ಕೂಡ ಮಳೆ ಹಾಕ್ಕೊಂಡು ಬಾರಿಸುತ್ತೆ. ಅಲ್ಲಿವರೆಗೂ ಆ ಮಳೆಯಲ್ಲಿ ಥಂಡೀಲಿ ಯಪ್ಪ ಯಾವ ರೇಂಜಿಗೆ ಅಂದರೆ ಯಾವಾಗ ಮಳೆ ಸ್ಟಾಪ್ ಆಗುತ್ತೋ, ಯಾವಾಗ ಮಳೆಗಾಲ ಹೋಗುತ್ತೋ ಅನ್ನೋ ಥರ ಆಗಿಬಿಡುತ್ತೆ. ಯಾಕಂದರೆ ಸಂಜೆ ಟೈಮಲ್ಲೇ ನಾವು ಕರೆಕ್ಟಾಗಿ ಮಕ್ಕಳನ್ನ ಕರ್ಕೊಂಬರೋ ಟೈಮು, ಆ ಟೈಮಲ್ಲಿ ಇನ್ನೇನು ಹೋಗ್ಬೇಕನ್ನೋಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದೇನಪ್ಪ ಬೆಳಗ್ಗೆಲ್ಲ ಬಿಟ್ಬಿಟ್ಟು ಇನ್ನೇನು ಸ್ಕೂಲಿಗೆ ಕರ್ಕೊಂಡು ಬರೋಕ್ಕೂ ಅನ್ನೋ ಟೈಮಲ್ಲಿ ಮಳೆ ಸ್ಟಾರ್ಟ್ ಆಗೋಯ್ತಲ್ಲ ಅಂತ ಬೇಜಾರಾಗುತ್ತೆ ಮತ್ತು ಕೋಪನೂ ಕೂಡ ಬರುತ್ತೆ. ಆದರೆ ನಾವೇ ಮನುಷ್ಯರು ಆಗಿರೋ ನಾವು ಬೇರೆಯವ್ರ ಮಾತನ್ನೇ ನಾವು ಕೇಳಲ್ಲ, ಅಂಥದ್ದು ಮಳೆ ನಮ್ಮ ಮಾತು ಕೇಳುತ್ತಾ ಹೇಳಿ? ಕೇಳೋದಿಲ್ಲ. ಅದು ಯಾವಾಗ ಬರುತ್ತೋ ಅದನ್ನು ಸುಮ್ಮನೆ ನೋಡ್ಕೊಂಡಿರೋದಷ್ಟೇ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.